ಲಕ್ಷ್ಮಿ ಅಂತ ಹೇಳಿ ಸುಮ್ಮನೆ ಪೂರ ಹೇಳಿಲ್ಲ ನಾವು ತಗೊಳ ತಗೋತೀವಿ

ಮನಸ್ಸು ಸುರ್ಗಾರಿದ್ದಾರೆ ಹೋಗುವಾಗ ಒಬ್ಬರ ಹೋಗ್ತಾರೆ ಯಾರ ಜೊತೆ ಅನಾ ಹೋಗುವ ಚೈನಾ ಬಜಾರೀ ಇಲ್ಲೇ ವಿಚಾರ ಮಾಡ್ರಿ ಚೈನಾ ಬಜಾರ್ದೊಳಗ ಎಲ್ಲದೂ ಸಸ ಸಿಗತ್ತ ಒಣ್ಣದು ನಮ್ಮ ಚೈನಾ ಬಜಾರ್ದೊಳಗ ಬಡವರು ಶ್ರೀಮಂತರು ಬೇದ ಭಾವ ಅನ್ನೋದಿಲ್ಲ ಬಂದ್ರು ಫಿಕ್ಸ್ ರೇಟ್

ಯಾವ ಹುಡುಗಿಯಲ್ಲಿ ಯಾವ ಕೈ ಕೊಟ್ಟಪ್ಪಳ ಎಲ್ಲ ಗೊತ್ತಿಲ್ಲ ಆದರೆ ಜೀವನ ಪರಿಯಂತ ಕಷ್ಟ ಕಸು ಮುಕ್ತ ನಮ್ಮ ಗೆಳೆಯರ ಭಾಗಗಳ ಅಷ್ಟ ಬೇಳ ಆ ಬ್ಯಾರೆ ಯಾರು ಮಾತಾಡ್ ಮೊದಲ ತಂಬಿ ನೀ ತಂದೆ ತಾಯಿ ಹೆಸರು ತಂದು ಕೊಡ್ತಿಲ್ಲ ನನಗೆ ಗೊತ್ತಿಲ್ಲ ನಮ್ಮ ಹುಡುಗರು ತಂದೆ ತಾಯಿ ಮರ್ಯಾದಿ ತೆಗೆಟಿ ಹೋಗಿರಿ ನೀವು ನಿಮ್ಮ ಸಂಬಂಧ ನಮ್ಮ ಹುಡುಗರು ನಿಮ್ಮ ಹಿಂದೆ ಜೀವನ ಹಾಳು ಮಾಡಿಕೊಡುವ ಎಷ್ಟು ಬಂದಿಲ್ಲ ಭೂಮಿ ಹುಲ್ಮಿನಾಗ ಎಕ್ಸಾಂಪಲ್ ಹೇಳ್ಕೊಟ್ಟು ಕೊಡ್ತೀರ ಮುಂಚೆ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಮನೆ ಒಂದು ಮೂರು ಬೈಗೆ ಮಾಡಿದ್ರು ಬಾಲ್ ಜ್ವರ ಚಪ್ಪಾಳೆ

ಬಸ್ ಫ್ರೀ ಇರಬಹುದು ಬಸ್ಸಿನ ತುಂಬಾ ನಿಯಮ ಇರಬಹುದು ಬಸ್ ಓಡಿಸ್ತಾ